ಕೊಪ್ಪಳ ಜಿಲ್ಲಾಡಳಿತ, ಬಸವ ಜಯಂತ್ಯೋತ್ಸವ ಸಮಿತಿ ಕೊಪ್ಪಳ ಆಯೋಜಿಸಿರ್ತಕ್ಕಂಥ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳ ಪಾದಗಳನ್ನು ಪಡಮಟ್ಟು ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಬಸವ ಸಮಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಅರವಿಂದ್ ಜತ್ತಿ ಸರ್ ಅವರೇ, ಹಾಗೂ ಈಗ ತಾನೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಬಸವಣ್ಣವರ ಸಾಹಿತ್ಯ ಮತ್ತು ಇತಿಹಾಸ, ಸಂಸ್ಕೃತಿ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿರ್ತಕ್ಕಂಥ ಸಹೋದರಾಗಿರ್ತಕ್ಕಂಥ ವಿನಯ್ ಎಲಿಗಾರಕ್ ಅವರೇ, ಮತ್ತೋರ್ವ ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಬಸವನಗೌಡರವರೇ, ಮತ್ತೋರ್ವ ಸಾಧಕಿ ಸಹೋದರಿಯಾಗಿರ್ತಕ್ಕಂಥ ಜಯಶ್ರೀ ಗುರುಗಣ್ಣವರೇ, ಬಸವ ಜಯಂತ್ಯೋತ್ಸವದ ಅಧ್ಯಕ್ಷರಾಗಿರ್ತಕ್ಕಂಥ ವಾಣಿಜ್ಯೋದ್ಯಮಗಳ ಸಹೋದರಾಗಿರ್ತಕ್ಕಂಥ ಬಸವನಗೌಡರವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಸವಣ್ಣನ ಭಕ್ತಾದಿಗಳೇ, ಇವತ್ತು ಬಸವಣ್ಣವರಂದ್ರೆ ಅದೊಂದು ಭಕ್ತಿ ಭಂಡಾರ. ಹನ್ನೆರಡನೇ ಶತಮಾನದಲ್ಲಿ ಮೊದಲನೇ ವಿಶ್ವದಲ್ಲೇ ಮೊದಲನೇ ಸಂಸತ್ತನ್ನ ರಚನೆ ಮಾಡಿ ಸಮಾನತೆಯನ್ನ, ವರ್ಣಭೇದ, ಜಾತಿ ಭೇದ, ಸಮಾನತೆ ಸಮಾಜವನ್ನು ಕೊಡಬೇಕಂತೇಳಿ ಅವರು ಚಿಂತನೆ ಅಷ್ಟೇ ಮಾಡಿದ್ದಿಲ್ಲ, ಚಳುವಳಿಯನ್ನು ಮಾಡಿದ್ರು. ಚಿಂತನೆ ಅಷ್ಟೇ ಮಾಡಿಲ್ಲ, ಚಳುವಳಿಯನ್ನು ಮಾಡಿದ್ರು. ಬಸವಣ್ಣವರ ಇವತ್ತು ಜಗಜ್ಯೋತಿ ಬಸವಣ್ಣವರಂತಾರೆ. ಇವತ್ತು ಜಗತ್ತಿನಲ್ಲಿ ಬಹಳಷ್ಟು ರಾಷ್ಟ್ರಗಳದಾವು, ಆದರೆ ಎಲ್ಲರಲ್ಲೂ ಕೂಡ ಒಂದು ಸಂಸತ್ತಿದೆ, ಚರ್ಚೆ ಆಗ್ತವೆ, ಸಮಾನತೆ ಕೊಡೋದ್ರ ಬಗ್ಗೆ ಚರ್ಚೆ ಆಗುತ್ತೆ, ಸಮಾನತೆ ಇದೆ, ಸಮಾನ ಅವಕಾಶಗಳು ಸಿಗ್ತಾವಂದ್ರೆ ಅದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಸಂಸತ್ತನ್ನ ಸ್ಥಾಪನೆ ಮಾಡಿ ಜಗತ್ತಿಗೆ ಅದೊಂದು ಮಾದರಿಯಾಗಿ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರನ್ನ ಜಗಜ್ಯೋತಿ ಬಸವಣ್ಣವರನ್ನು ಕರೀತಾರೆ ಅಂತ ನಾನು ಕೂಡ ಭಾವಿಸಿದ್ದೀನಿ.
ಇವತ್ತು ಅಕ್ಕವ್ರು ಬಹಳಷ್ಟು ಹೇಳಿದ್ರು, ಬಸವಣ್ಣವ್ರು ಬರೇ ಸಮಾನತೆಯನ್ನು ಕೊಡೋದು ಅಷ್ಟೇ ಅಲ್ಲ, ಶ್ರಮ ಪಡಬೇಕು, ಶ್ರಮದ ಫಲವನ್ನ ಸಮಾನವಾಗಿ ಹಂಚ್ಕೋಬೇಕು ಅನ್ನೋದನ್ನು ಕೂಡ ಸಮಾಜಕ್ಕೆ ಕಲಿಸಿಕೊಟ್ಟಂಥವ್ರು ಬಸವಣ್ಣವರು. ಇವತ್ತು ಕಾಯಕವೇ ಕೈಲಾಸ ಅಂತೇಳಿ ಹೇಳೋದ್ರ ಮೂಲಕ ಇವತ್ತೆಲ್ಲ ಜಗತ್ತು ಕೂಡ ಎಲ್ಲರೂ ಕೂಡ ಅವರವ್ರ ರೀತಿಯಲ್ಲಿ ಹೇಳ್ತಾರ. ಆದ್ರೆ ಹೇಳೋದು ಒಂದೇ ಮಾತು, ದುಡಿಬೇಕು, ತಿನ್ನಬೇಕು. ಎಲ್ಲ ಧರ್ಮದಲ್ಲಿ ಇದನ್ನೇ ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತೇಳಿ. ನಿಮ್ಮ ಕೆಲಸದಲ್ಲಿ ನಿಮ್ಮ ಶ್ರದ್ಧೆ ಇರಬೇಕು, ನೀವು ಅದರಲ್ಲೇ ಕೈಲಾಸವನ್ನು ಕಾಣಬೇಕಂತೇಳಿ ಎಲ್ಲರೂ ಅವರೆಲ್ಲ ಒಂದು ಅವರ ರೀತಿಯಲ್ಲಿ ಹೇಳ್ತಾರೆ. ಬಿಲ್ ಗೇಟ್ಸ್ ಅವರು ಹೇಳ್ತಾರೆ, ನೀವು ಒಂದಿನ ಸಂತೋಷ ಪಡ್ಬೇಕಂದ್ರೆ ಸಾಂಗ್ ಕೇಳಬೇಕು, ಈ ಸ್ವಲ್ಪ ದಿವಸ ಸಂತೋಷ ಪಡ್ಬೇಕಂದ್ರೆ ಟ್ರಿಪ್ ಹೋಗ್ಬೇಕಂತೇಳಿ. ಆದ್ರ ಈ ಸ್ವಲ್ಪ ವರ್ಷ ಸಂತೋಷ ಪಡ್ಬೇಕಂದ್ರ ಮದುವೆ ಮಾಡ್ಕೋಬೇಕು. ಆದ್ರೆ ನಿನಗೆ ಜೀವನ ಪೂರ್ತಿ ಸಂತೋಷ ಪಡಬೇಕಂದ್ರೆ ನೀನು ಉದ್ಯೋಗವನ್ನು ಪ್ರೀತಿಸ್ಬೇಕಂತೇಳಿ. ಅಂದ್ರೆ ಕಾಯಕವನ್ನು ಪ್ರೀತಿಸಬೇಕು, ಕಾಯಕದಲ್ಲೇ ಕೈಲಾಸ ಕಾಣಬೇಕು ಅನ್ನೋದನ್ನ ಇನ್ನೊಂದು ರೀತಿಯಲ್ಲಿ ಇವತ್ತು ಇವತ್ತು ಹೊಸದಾಗಿ ಅದನ್ನ ಅದನ್ನ ಬಿಲ್ ಗೇಟ್ಸ್ ಅವರು ಹೇಳ್ತಾರೆ. ಅದೇ ತರ ಇವತ್ತು ಬಸವಣ್ಣವರ ಬಗ್ಗೆ ಬಹಳಷ್ಟು ವಿಚಾರಗಳದಾವು. ಈಗ ಈಗ ಅಕ್ಕರು ಹೇಳಿದ್ರು, ಚಟ್ಟಿ ಸಾಹೇಬರು ಕೂಡ ಸವಿಸ್ತಾರವಾಗಿ ಮಾತಾಡ್ತಾರೆ. ಇವತ್ತು ಎಲ್ಲರೂ ಕೂಡ ನಾವು ಇವತ್ತು ಒಳ್ಳೆಯ ಸಮಾಜವನ್ನು ನೋಡ್ತೀವಿ. ಇವತ್ತು ಸಾಂಸ್ಕೃತಿಕ ನಾಯಕರಂತೇಳಿ ಬಸವಣ್ಣವರು ಕರಿತೀವಿ. ಇವತ್ತು ದೇಶದಲ್ಲಿ, ಈ ಜಗತ್ತಿನಲ್ಲಿ ಬಹಳಷ್ಟು ರಾಷ್ಟ್ರಗಳದಾವು. ಇವತ್ತು ಶಾಂತಿಯುತ ರಾಷ್ಟ್ರ, ಇವತ್ತು ಸಂಸ್ಕೃತಿಯಲ್ಲಿ ಜಗತ್ತಿನಲ್ಲಿ ಮೊದಲನೇ ಸ್ಥಾನ ಬರ್ತಕ್ಕಂಥ ರಾಷ್ಟ್ರ ಅಂದ್ರೆ ಅದಕ್ಕೆ ಬುನಾದಿ ಹಾಕಿರ್ತಕ್ಕಂಥವ್ರು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ. ಇವತ್ತು ನಮ್ಮ ಸಂಸ್ಕೃತಿ ಅಷ್ಟು ಶ್ರೇಷ್ಠವಾಗೈತಿ. ಹಾಗಾಗಿ ಅವ್ರನ್ನ ನಾವೆಲ್ಲರೂ ಕೂಡ ಸಾಂಸ್ಕೃತಿಕ ನಾಯಕರಂತ ಕೂಡ ಒಪ್ಕೊಂಡಿವಿ, ಅವರ ಆದರ್ಶಗಳನ್ನು ಪಾಲಿಸ್ತಾ ಇದ್ವಿ. ಇವತ್ತು ಬಸವಣ್ಣವರ ಇತಿಹಾಸವನ್ನು ಬಹಳಷ್ಟು ಜನ ತಿಳ್ಕೊಂಡಿಲ್ಲ, ಬಹಳಷ್ಟು ಜನ ಬಸವಣ್ಣವರ ಆದರ್ಶಗಳು ಗೊತ್ತಿಲ್ಲ. ಆದ್ರ ನೀವೇನ್ ಬಂದಿರಿ, ಬಸವಣ್ಣವ್ರನ್ನ ಆದರ್ಶಗಳನ್ನು ಪಾಲನೆ ಮಾಡ್ತೀರಿ. ನಿಮ್ಮನ್ನು ನೋಡಿ ಬಹಳಷ್ಟು ಜನ ತಿದ್ಕೊಂತಾರೆ. ಅಂದ್ರ ಎಲ್ಲರೂ ಕೂಡ ನೇರವಾಗಿ ಬಸವಣ್ಣವರ ಆದರ್ಶಗಳನ್ನು ಕೇಳದೆ ಹೋದ್ರು ಕೂಡ ನಿಮ್ಮ ಮೂಲಕ ಅವ್ರು ತಿದ್ಕೊಂತಾರ. ಅವರಲ್ಲಿ ಕೂಡ ಬಸವಣ್ಣ ಅದಾನಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇಂಥ ಸಮಾರಂಭಗಳ ಮೂಲಕ ಬಸವಣ್ಣವ್ರನ್ನ ಇವತ್ತು ನಾವು ಬರೇ ಬಸವಣ್ಣವರ ಜಯಂತ್ಯೋತ್ಸವನ ಆಚರಣೆ ಮಾಡೋದಲ್ಲ, ಅವರ ಆದರ್ಶಗಳ ದಿನ ಕೂಡ ನಾವು ಪಾಲನೆ ಮಾಡೋದ್ರ ಜೊತೆಗೆ ಸಮ ಸಮಾಜವನ್ನು ನಿರ್ಮಾಣ ಅಂತ ಕೆಲಸವನ್ನು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ನಾಲ್ಕು ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಸವ ಸಮಿತಿಯ ಸದಸ್ಯರಿಗೂ ಮತ್ತು ತಾವೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಬಸವಣ್ಣ.